ನಾನು ಕೇಶವ್ ಅವರು ಕೇಳ್ಬಿಡ್ತೀನಿ. ಕೇಶವ್ ಅವರೇ, ಈಗ ಇಡೀ ವಿಚಾರಗಳಲ್ಲಿ ಇಡೀ ವಿಚಾರದಲ್ಲಿ ನಿಮಗೆ ಯಾವತ್ತಾದರೂ ಧರ್ಮಸ್ಥಳದ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾಗಿ ನಿಮಗೆ ಇಲ್ಲೊಂದು ಪಿತೂರಿ ಇದೆ, ಒಂದು ರಾಜಕೀಯ ಕುಮ್ಮಕ್ಕಿದೆ, ಕಾರಣ ಇಡೀ ಆರೋಪ ಬಂದದ್ದೇ ಧರ್ಮಸ್ಥಳದ ಮೇಲೆ, ಅದರಲ್ಲಿ ಎಲ್ಲರೂ ತಲೆಗೊಂದೊಂದು ಮಾತುಗಳ ಹೊತ್ತಿಗೆ ಹೇಳುವಂಥ ಪರಿಸ್ಥಿತಿ ಬಂದಿತ್ತು, ದಾರಿಗೊಬ್ಬರು ನಿಂತಿದ್ರು, ನಿಮ್ಗಳಿಗೆ ಒಂದು ರೀತಿಯಲ್ಲಿ ಹಿಂಜರಿಕೆ ಇತ್ತು. ನಾವು ಯಾವಾಗಲೂ ಒಂದು ಮಾತು ಹೇಳ್ತಾ ಇದ್ವಿ ಸರ್, ಬೇರೆ ಬೇರೆ ಒಂದಲ್ಲೊಂದು ಹುಡುಗಿ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೂ ನಮ್ದು ಒಂದೇ ಒಂದು ಮಾತಿತ್ತು, ಇದು ನೀವು ಬೀದಿಗಳಲ್ಲಿ ನ್ಯಾಯ ಕೇಳಕ್ಕೆ ಹೋಗಬೇಡಿ, ಬೀದಿಲೆಲ್ಲ ನ್ಯಾಯ ಕೊಡೋದು ನಿಮಗೆ, ಏನೇ ನಿಮ್ಮ ಬಳಿ ಪ್ರೂಫ್ ಇದ್ರೂ ಕೋರ್ಟ್ ಮುಂದೆ ಬನ್ನಿ, ಕೋರ್ಟ್ ಮುಂದೆ ಬನ್ನಿ, ಕೋರ್ಟ್ ಮುಂದೆ ಬನ್ನಿ, ಅಲ್ಲಿ ಹೋರಾಟ ಮಾಡಿ. ಕೋರ್ಟ್ ಏನು ಏನು ಹೇಳುತ್ತೋ, ನಾವೆಲ್ಲ ಈ ನೆಲದ ಕಾನೂನನ್ನು ನಂಬುವವರು ಒಪ್ಪುವವರೆಲ್ಲರೂ ಕೂಡ ಕೋರ್ಟ್ನ ತೀರ್ಪಿಗೆ ನಾವು ಅಧೀನರಾಗಿರ್ಬೇಕಾಗತ್ತೆ ಅಂತ. ಅವತ್ತು ಎಲ್ಲರ ಆಕ್ರೋಶ ಏನಿತ್ತು ಅಂತ ಹೇಳಿದ್ರೆ, ಇಲ್ಲ ಇಲ್ಲ ಅನ್ಯಾಯ ಆಗಿದೆ, ನಾವೇ ತೀರ್ಪು ಕೊಡ್ತಾ ಇದ್ದೀವಿ, ಇವ್ರಿಗೆ ಶಿಕ್ಷೆ ಆಗ್ಬಿಡ್ಬೇಕು ಅಂತ ಹೇಳಿ. ಇವತ್ತಿಗೆ ಕೋರ್ಟ್ಗೆ ಹೋದವರು ಇವರೇ, ಇದ್ರ ಬಗ್ಗೆ ಕನ್ವಿನ್ಸ್ ಮಾಡ್ತಿರೋರು ಇವರೇ, ಎಸ್ ಐ ಟಿ ರಚನೆ ಕಾರಣಕರ್ತರು ಇವರೇ, ಎಲ್ಲ ಇವರೇ ಆಗಿ ತನಿಖೆ ವಿಚಾರದಲ್ಲಿ ನಮಗೆ ಹಿಂಸೆ ಆಗ್ತದೆ, ನಾವು ಹೇಳೋಷ್ಟೆಲ್ಲ ಹೇಳ್ಬಿಟ್ಟಿದ್ದೀವಿ ಅಂತ. ಅದು ಯಾವ ಕಾಲಘಟ್ಟದಲ್ಲಿ ಎಸ್ ಐ ಟಿ ನೇನ್ ರಿಪೋರ್ಟ್ ಬರೆಯಕ್ಕೆ ರೆಡಿ ಇದೆ ಈ ವಿಚಾರದಲ್ಲಿ ಎನ್ನುವ ಹಂತಲ್ಲಿ ಹೇಳ್ತಾ ಇದ್ದಾರಲ್ಲ, ನಿಮ್ಗೆ ಏನ್ ಅನ್ಸುತ್ತೆ ಕೇಶವ್ ಅವರೇ ಈ ವಿಚಾರದಲ್ಲಿ?
ಅವ್ರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಈ ಪ್ರಕರಣ ಇಷ್ಟೆಲ್ಲ ಟ್ವಿಸ್ಟ್ ತಗೊಳ್ತಾ ಅಂತ ಅವ್ರಿಗೆ ಗೊತ್ತಿರ್ಲಿಲ್ಲ. ಅವ್ರು ಏನ್ ಹೇಳ್ತಾ ಬಂದ್ರು, ಸುಮಾರು ಜುಲೈ ಇಪ್ಪತ್ತ್ ಮೂರರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಸ್ವಿಯಿಂದ ಹೇಳ್ತಾ ಬಂದ್ರು, ನಮ್ಮಲ್ಲಿ ಸಾಕ್ಷಿ ಇದೆ, ಇದನ್ನ ಅವರು ಮಾಡಿದ್ದು ಇಂಥವ್ರು ನೋಡಿ ಮೊಬೈಲ್ ನಲ್ಲಿದೆ ನೋಡಿ, ಅವರನ್ನು ಜೀವಂತ ಸಾಕ್ಷಿಗಳನ್ನು ತರ್ತೇವೆ, ಅಲ್ಲಿ ಜೀವಂತ ಹೆಣಗಳು ಎದ್ದು ಮಾತಾಡ್ತವೆ. ಆಮೇಲೆ ನಾವು ಹೋದಾಗ ಹೋದಾಗ ಅಲ್ಲಿ ಭಯದ ವಾತಾವರಣ ನಿರ್ಮಾಣ ಮಾಡುವಂತದ್ದು, ಯಾರ್ದೋ ಮೇಲೆ ಆರೋಪವನ್ನು ಹಾಕುವಂತದ್ದು, ಅದು ಕೂಡ ಒಂದು ಕ್ಷೇತ್ರದ ಬಗ್ಗೆ ಬೇಡವಾದ ಮಾತುಗಳನ್ನು ಆಡುವಂತದ್ದು, ಇಂಥದ್ದೆಲ್ಲ ಹೇಳ್ತಾ ಬಂದ್ರು. ಅದಕ್ಕೆ ಪೂರಕವಾಗಿ ಈ ಸಾಕ್ಷಿಯನ್ನು ತಂದ್ರು. ಮತ್ತೆ ಎರಡು ಸಾಕ್ಷಿಗಳು ಬಂದವು, ಅದೆಲ್ಲ ಏನಾಗಿದೆ ಅಂತ ಹೇಳುವಂತದ್ದು ಇಲ್ಲಿ ಅಪ್ರಸ್ತುತ. ನಾನು ಮಾತಾಡುವುದು ಜನರಿಗೆ ಗೊತ್ತಿದೆ, ನಾವು ಅದನ್ನು ಮತ್ತೆ ಮತ್ತೆ ಮಾತಾಡಿದ್ರೆ ಜನರಿಗೆ ಒಂದು ರೀತಿ ಬೋರ್ ಆಗ್ಬೋದು. ಅದಕ್ಕೋಸ್ಕರ ಎಲ್ಲಾ ಸಾಕ್ಷಿಗಳನ್ನು ತಂದ್ರು. ಯಾವ ಸಾಕ್ಷಿ ಉಳಿತು ಸರ್? ಹೆಣ ಹುಡ್ದವನು ನೀವೇ, ಅವನು ಪಾಪ ಏನೋ ಗನ್ ಪಾಯಿಂಟ್ ಅಲ್ಲಿ ಹುಟ್ಟಿದ್ದ, ಅವನು ಹೊರ ರಾಜ್ಯದಲ್ಲಿದ್ದಾನೆ, ಅವನನ್ನು ನಾವು ತಂದು ಕೊಡ್ತೀವಿ ಅಂತ ಹೇಳಿ ಬುರುಡೆ ಹಿಡ್ಕೊಂಡು ಡೆಲ್ಲಿಗೆ ಹೋಗಿದ್ದಾರೆ, ಹೈಕೋರ್ಟ್ಗೆ ಹೋಗಿದ್ದಾರೆ. ಡೆಲ್ಲಿಯಲ್ಲಿ ಏನು ಕೇಸ್ ಆಯ್ತು ಅದನ್ನು ಅಡಗಿಸಿಟ್ಟಿದ್ದಾರೆ, ಅಲ್ಲಿ ವಜಾ ಆಗಿದ್ದನ್ನು ಆಯ್ತು ಬಿಡುವ, ಅವನನ್ನು ಕರ್ಕೊಂಡು ಹೋದವರು ಇವರು ಅಂತ ಹೇಳುವುದು ಎಲ್ಲರಿಗೂ ಗೊತ್ತಾಯ್ತು ಸಾರ್ವಜನಿಕವಾಗಿ. ಆ ವ್ಯಕ್ತಿಯನ್ನು ಆರೋಪಿ ಮಾಡುವಾಗ ಇವ್ರು ಯಾಕೆ ರಿಟ್ ಪಿಟಿಷನ್ ಹಾಕ್ಲಿಲ್ಲ? ನೋಡಿ, ಅವನನ್ನು ಮಾಡಬಾರ್ದಿತ್ತು, ಅವನು ದೂರದಾರ, ಅವತ್ತು ಇವತ್ತು ಅನ್ಯಾಯ ಆಗ್ಲಿಲ್ಲ, ಅವನಿಗೆ ಅನ್ಯಾಯ ಆಗ್ತಿದೆ ಅಂತ ಹೇಳಿ ಇವ್ರು ಯಾಕೆ ರಿಟ್ ಪಿಟಿಷನ್ ಹಾಕ್ಲಿಲ್ಲ ಸರ್? ಇವರ ಬುಡಕ್ಕೆ ಈಗ ಬರುವಾಗ ನಮ್ಮನ್ನು ಬಂದವರು ಇರ್ತಾರೆ. ಅವನು ಒಬ್ಬ ಪಾಪದವನನ್ನು ಕರ್ಕೊಂಡು ಹೋಗಿ ಏನೋ ಒಬ್ಬ ಕೂಲಿನಾಲಿ ಮಾಡಿಕೊಂಡು ಕರ್ಕೊಂಡು ಹೋಗಿ ಇಡೀ ತಿರುಗಿಸಿ ಅವನಿಗೆ ತೊಂದರೆ ಆದಾಗ ಯಾವ ಹೋರಾಟಗಾರನು ಮುಂದೆ ಬರ್ಲಿಲ್ಲ, ರಿಟ್ ಪಿಟಿಷನ್ ಹಾಕ್ಲಿಲ್ಲ.
ಇವತ್ತು ಬಂದು ಬಿಟ್ಟು ಇವರ ಬುಡಕ್ಕೆ ಬರ್ತಂತ ಹೇಳುವಾಗ ಅಯ್ಯೋ ನಮ್ಮನ್ನು ಬಂಧಿಸ್ತಿದ್ದಾರೆ, ತಡೆ ಕೊಡಿ ಅಂತ ಕೇಳ್ತಿದ್ದಾರಲ್ಲ. ನಮ್ಮನ್ನು ಬಂಧಿಸುವ ಜೈಲುಗಳೇ ಇಲ್ಲ ಅಂತ ಹೇಳಿದ್ರಲ್ಲ. ನಮ್ಮನ್ನು ಯಾವ ನ್ಯಾಯಾಲಯ ಕೇಳ್ತಾರೆ ನೋಡ್ತೇನೆ ನಾನು, ಯಾರಾದ್ರೂ ಜಡ್ಜಿ ಅಂತ ಜಡ್ಜಿಗೆ ಬೈತಿದ್ರಲ್ಲ. ನ್ಯಾಯಾಲಯದ ಮೇಲೆ ನನಗೆ ವಿಶ್ವಾಸ ಇಲ್ಲ, ಸಂವಿಧಾನದ ಮೇಲೆ ವಿಶ್ವಾಸ ಇಲ್ಲ, ಪ್ರಧಾನಮಂತ್ರಿಯ ಮೇಲೆ ವಿಶ್ವಾಸ ಇಲ್ಲ, ಮುಖ್ಯಮಂತ್ರಿಯ ಮೇಲೆ ವಿಶ್ವಾಸ ಇಲ್ಲ, ಈ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ. ಏನು ನಾವು ಹೇಳ್ತಿದ್ದೇವೆ ಅದನ್ನು ಇವ್ರು ಮಾಡ್ತಿಲ್ಲ ಅಂತ ಹೇಳಿದ್ರಲ್ಲ. ಇವತ್ತು ಹೇಗೆ ಹೋಗಿ ನ್ಯಾಯ ಕೇಳಿದ್ರು ನ್ಯಾಯಾಲಯದಲ್ಲಿ? ಮೊದಲೇ ಮಾಡ್ಬೋದಿತ್ತಲ್ಲ ಇದನ್ನು. ಆ ವ್ಯಕ್ತಿಗೆ ತೊಂದರೆ ಆಯ್ತು ಅಂತ ಈಗ ಅವತ್ತು ಗೊತ್ತಾಗ್ತಿತ್ತಲ್ಲ. ಈಗ ಹೇಳ್ತಾರಲ್ಲ ದೂರುದಾರರನ್ನೇ ಇವರು ಆರೋಪಿಯನ್ನಾಗಿ ಮಾಡಿದ್ರು ಅಂತೇಳಿ. ಆ ಪ್ರಥಮವಾಗಿ ರೈಟ್ ಫ್ರಮ್ the beginning ಎಲ್ಲಿ ಹೋಗಿದ್ರು ಇವರು? ಯಾಕೆ ಇವರು ಅದನ್ನು ಅವರನ್ನು ಆ ವ್ಯಕ್ತಿಯನ್ನು ಡಿಫೆಂಡ್ ಇವತ್ತು ಹೋಗಿ ನಾವು ನಮಗೆ ಅನ್ಯಾಯ ಆಗಿದೆ, ನಮ್ಮನ್ನು ಬದುಕಿಸಿ.
ಹ್ಮ್
ಹಾಗೆ ಇವರ ಬಂದಿ ಮಾಡುವಂತ ನ್ಯಾಯಾಲಯ ಎಲ್ಲಿ ಹೋಯ್ತು? ಜೈಲು ಎಲ್ಲಿ ಹೋಯ್ತು?
ಹ್ಮ್
ನ್ಯಾಯಾಲಯ ಇಲ್ಲ ಅಂತ ಹೇಳಿದವರಿಗೆ ನ್ಯಾಯ ಎಲ್ಲಿ ಸಿಗ್ತಾ ಇದೆ?
ಹ್ಮ್
ಎಸ್ ಐ ಟಿ ಒಳ್ಳೆ ತನಿಖೆ ಮಾಡ್ತಿದ್ದೆ, ಅವರ ಮೇಲೆ ಮತ್ತೆ ಮತ್ತೆ ಹೋದ್ರಲ್ಲ, ನೂರು ಗಂಟೆ ನೂರಾರು ಗಂಟೆ ನಮ್ಮನ್ನು ಎನ್ಕ್ವೈರಿ ಮಾಡಿದಾರೆ ಅಂತ ಹೇಳಿದ್ರಲ್ಲ, ಕೊಡ್ಬೋದಿತ್ತಲ್ಲ ಇವರಿಗೆ ಸಾಕ್ಷಿಯನ್ನು?
ಹ್ಮ್ Fine
mobile ನಲ್ಲಿ ಇದ್ದ ಸಾಕ್ಷಿಯನ್ನು ಕೊಟ್ರ?
ಹ್ಮ್ fine fine Sanket sir, Sanket sir ನನ್ನೊಂದು ಪಾಯಿಂಟ್ ಇದೆ ಇಲ್ಲಿ.
ಮಾಡ್ತಿಲ್ವಾ?
ನಾನು ನನ್ನೊಂದು ಪಾಯಿಂಟ್ ಇದೆ ಸಂಕೇತ್ ಸರ್. ಇಲ್ಲಿ ಏನಂದ್ರೆ, ಈಗ ಈ ಇಡೀ ಟೀಮು ಕೋರ್ಟ್ಗೆ ಅರ್ಜಿ ಹಾಕಿರೋ ಪ್ರಕಾರ ನಾವು ಹೋದಾಗ ತನಿಖೆನೇ ಸ್ಟಾಪ್ ಮಾಡಿಬಿಡಿ, ಇನ್ನೇನು ಬೇಡ, ಏನ್ ಬೇಕಾದ್ರೂ ತೀರ್ಪು ಬರ್ಕೊಳ್ಳಿ, ನಾವಂತೂ ಇನ್ನು ವಿಚಾರಣೆ ಫೇಸ್ ಮಾಡೋಕ್ಕಾಗಲ್ಲ, ನಮ್ಮನ್ನಂತೂ ಅರೆಸ್ಟ್ ಮಾಡಬೇಡಿ. ಅಲ್ಲಿ ಕೇಶವ್ ಒಂದು ಪಾಯಿಂಟ್ ಕೇಳ್ತಾ ಇದ್ದಾರೆ, ಅವ್ನು ಯಾರೋ ಕೂಲಿನ ಅಲ್ಲಿ ಮಾಡ್ತಕ್ಕಂಥ ಒಬ್ಬ ಬಡಪಾಯಿ, ಅವನ ತಲೆ ಕೆಡ್ಸಿದ್ರು, ನಿಜವಾಗ್ಲೂ ಅವನು ಹೂತಿದ್ನೋ ಬಿಟ್ಟಿದ್ನೋ ಬೇರೆ ವಿಚಾರ. ಅವನು ಅರೆಸ್ಟ್ ಆದಾಗ ಇರದೇ ಇದ್ದಂತಹ ಆತಂಕಗಳು, ಭಯ, ಹಿಂಸೆ, ನರಳಾಟ, ಕಷ್ಟ ಇವ್ಯಾವೂ ಇರಲಿಲ್ಲ ಅವತ್ತಿಗೆ. ಬರೀ ಚಿನ್ನಯ್ಯ ಅರೆಸ್ಟ್ ಆದಾಗ ಇವ್ರುಗಳ ವಿಷಯಕ್ಕೆ ಬರುತ್ತೆ ಅಂದ ತಕ್ಷಣ ಎಲ್ಲ ಅಲರ್ಟ್ ಆಗ್ಬಿಟ್ಟು ಕೋರ್ಟ್ ಮುಂದೆ ಬಂದ್ಬಿಟ್ರ ಇವರು. ಇವ್ರನ್ನ ವಿಚಾರಣೆ ಮಾಡೋದು ಬೇಡವಾ? ಇವ್ರನ್ನ ಎಷ್ಟು ವಿಚಾರಣೆ ಮಾಡಬೇಕು ಅಂತ ಈ ಅರ್ಜಿದಾರರೇ ಡಿಸೈಡ್ ಮಾಡ್ತಾರ. ಇಲ್ಲಿ ಎಸ್ ಐ ಟಿ ಅವ್ರು ನನ್ನನ್ನು ಇಷ್ಟು ಗಂಟೆ ಒನ್ ಅವರ್ ವಿಚಾರಣೆ ಮಾಡ್ಬೇಕಷ್ಟೇ, ನನ್ನನ್ನು ಮೂವತ್ತು ನಿಮಿಷ ಅಷ್ಟೇ ನಾನು ಟೈಮ್ ಕೊಡೋದು, ಇವ್ರು ನಿಗದಿ ಮಾಡೋಕ್ಕಾಗತ್ತೆ ಎಸ್ ಐ ಟಿಯನ್ನು? ಸಾವಿರ ಸಾಕ್ಷಿ ಇರ್ಬೋದು ಒಂದೇ ಕೊಲೆಗೆ ಸಂಬಂಧಪಟ್ಟಂತೆ. ಒಬ್ರು ನಡ್ಕೊಂಡು ಹೋಗ್ತಿದ್ರು ಅಂತಾರೆ, ಇಲ್ಲಿ ಚಪ್ಪಲಿ ಬಿದ್ದಿತ್ತು ಅಂತಾರೆ, ಐಡೆಂಟಿ ಕಾರ್ಡ್ ಬಿದ್ದಿತ್ತು ಅಂತಾರೆ, ಸ್ಕೂಲ್ ಯೂನಿಫಾರ್ಮ್ ಹೂತಿದ್ ನಾನು ನೋಡಿದ್ದೀನಿ ಅಂತಾರೆ, ಬಸ್ಸಲ್ಲಿ ಇಳಿದ್ರು ಅಂತಾರೆ, ಈ ಲೈಟ್ ಪೋಲ್ ಹತ್ರ ಇತ್ತು ಅಂತಾರೆ. ಸಾವಿರಾರು ವಿಚಾರಣೆಗೆ ಬಂದಾಗ ಪ್ರತಿಯೊಂದು ಸಾಕ್ಷಿ ಬಂದಾಗ್ಲೂ ಅದಕ್ಕೆ ಕನೆಕ್ಟಿಂಗ್ the dots ರೀತಿಲಿ ತನಿಖೆ ಮಾಡ್ಕೊಂಡು ಹೋಗ್ತಾರಲ್ಲ, ಯಾಕೆ ಇಷ್ಟು ಹಿಂಸೆ ಆಗ್ಬೇಕು ಈ ಟೀಮ್ಗೀಗ ಅಂತ?
ಈ ತನಿಖಾಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾಗ ನಮ್ಮನ್ನ ಇಷ್ಟೇ ತನಿಖೆ ಮಾಡ್ಬೇಕು, ಅಷ್ಟೇ ತನಿಖೆ ಮಾಡ್ಬೇಕು, ಇದನ್ನೆಲ್ಲ ತನಿಖೆ ಮಾಡಬಾರ್ದು ಅಂತ ಕೇಳೋ ಆ ವಿಶೇಷ ಸೌಲಭ್ಯ ಯಾರಿಗೂ ಇರೋದಿಲ್ಲ.
ಹ್ಮ್ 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 ಹ್ಮ್
ತನಿಖಾಧಿಕಾರಿಗಳು ಏನಾದ್ರೂ ವೈಯಕ್ತಿಕ ವಿಚಾರಗಳಿಗೆ, ಪ್ರೈವಸಿಗೆ ಸಂಬಂಧಪಟ್ಟಂತಕ್ಕೆ ಏನಾದ್ರೂ ಕೈ ಹಾಕಿದ್ರೆ, in so far as certain personal privacy is concern, ಅದಕ್ಕೆ ಒಂದು ಪ್ರಾವಿಷನ್ ಇದೆ.
ಹ್ಮ್ ಹ್ಮ್ ಹ್ಮ್
Article twenty sub section sub article two ದಲ್ಲಿ ಇದೆ.
ಹ್ಮ್ ಹ್ಮ್
No person shall be compelled to be the witness against himself.
ಹ್ಮ್ ಹ್ಮ್
ಅಷ್ಟಕ್ಕೆ ಮಾತ್ರ ಪ್ರೊಟೆಕ್ಷನ್ ಇದೆ. ಬಟ್ ಅದನ್ನ ಬಿಟ್ಟು ತನಿಖಾಧಿಕಾರಿಗಳು ಇದೇ ತರ ತನಿಖೆ ಮಾಡಬೇಕು, ಅದನ್ನ ಮಾಡಬಾರ್ದು, ಇದನ್ನ ಮಾಡಬಾರ್ದು ಅಂತ ಹೇಳೋದು ತಪ್ಪಾಗ್ತದೆ. ಆ ರೀತಿ ಕಾನೂನಲ್ಲಿ ಅವಕಾಶ ಇಲ್ಲ. ಇದು ಒಂದು.
ಹ್ಮ್ ಹ್ಮ್
ಮತ್ತೆ ಎರಡನೇ ವಿಚಾರವಾಗಿ ಇವತ್ತು ಕೋರ್ಟ್ ನಲ್ಲಿ ಆಗಿರೋ ವಾದ ವಿವಾದಗಳನ್ನು ನೀವು ಪರಿಶೀಲನೆ ಮಾಡಿದಾಗ ನಮ್ಮನ್ನು ತನಿಖೆ ಮಾಡಿ ಅಥವಾ ಮಾಡಬೇಡಿ ಅನ್ನೋದಕ್ಕೆ ಅವ್ರ ಪ್ರಶ್ನೆ ಅದರಲ್ಲಿ ಬಂದಿರಲಿಲ್ಲ. ವಾದ ವಿವಾದಗಳಲ್ಲಿ ಬಂದಿರೋದಿಷ್ಟೇ, ಒಂದು ನಾನ್ ಕಾಗ್ನಿಸಬಲ್ ಅಫೆನ್ಸಿಗೆ ಸಂಬಂಧಪಟ್ಟಂಗೆ ಅದಕ್ಕೊಂದು ಪ್ರಕ್ರಿಯೆ ಇದೆ. ಯಾವ ರೀತಿ ಯಾವ ರೀತಿ ಕಂಪ್ಲೇಂಟ್ ಹೋಗ್ಬೇಕಂತಂದ್ರೆ ಅದಕ್ಕೆ ಪ್ರೊಸೀಜರ್ ಅಂತ ಏನಿದೆ ಅಂದ್ರೆ, ಒಂದು ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಅಂತ ಹೇಳ್ತಾರೆ. He has to pass a detailed order, speaking order ಬರೀಬೇಕು. ಆ ಸ್ಪೀಕಿಂಗ್ ಆರ್ಡರ್ ಆಧಾರದ ಮೇಲೆ ತನಿಖೆ ಆಗಬೇಕು. ಈ ಕೇಸ್ ನಲ್ಲಿ judicial magistrate has not passed any speaking order before taking or referring the matter for the investigation.
Okay.
ಹಾಗಿದ್ದಾಗ procedure followed by the magistrate is erroneous, ತಪ್ಪಾಗಿದೆ, ಲೋಪದೋಷಗಳಿಂದ ಕೂಡಿದೆ. ಅವ್ರದ್ದು ಎಂಡ್ ರಿಸಲ್ಟ್ ಅದೇ ಇರಬೇಕು, ತನಿಖೆ ಮಾಡಬಾರ್ದು ಅನ್ನೋದು. ಅದರಲ್ಲಿ ಏನು ಹೇಳೋದು ಬೇಕಾಗಿಲ್ಲ, ಅಥವಾ ತಮ್ಮ ವಿರುದ್ಧ ಮುಂದುವರಿಬಾರ್ದು ತನಿಖೆ ಅನ್ನೋದು ಅದೇ ಇರ್ತದೆ ಕನ್ಕ್ಲೂಷನ್, ಅದನ್ನ ಸ್ಟೇ ಮಾಡಿಸಿ ಅನ್ನೋದೇ ಇರ್ತದೆ. ಬಟ್ ಅವರು ಮಾಡಿರೋ ವಾದ ಏನಿರ್ತದೆ, ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ಬಣ್ಣದ ಲೇಪಗಳು ಇರ್ತಾವೆ, ನಿಮ್ಗೆಲ್ಲ ಗೊತ್ತಿರುವಂತದ್ದು. ನಾವು ನೇರವಾಗಿ ವಕೀಲರಿದ್ದವ್ರು ಹೇಳಲ್ಲ ಕೋರ್ಟ್ ಮುಂದೆ, ನಾವು ತಪ್ಪಿತಸ್ಥರು ಅನ್ನೋದಾಗ್ಲಿ ಅಥವಾ ಮತ್ತೊಂದಾಗ್ಲಿ ನಾವು ಹೇಳಲ್ಲ. ನಾವು ಹೇಳೋ ರೀತಿ ಬೇರೆ ಇರ್ತದೆ. ಕಾನೂನಿನಲ್ಲಿರುವ ಲೋಪದೋಷಗಳನ್ನು ಎತ್ತಿ ಹೇಳಕ್ ಶುರು ಮಾಡ್ತೀವಿ, ಪ್ರಕ್ರಿಯೆಯಲ್ಲಿರುವಂತ ಲೋಪದೋಷಗಳನ್ನು ಎತ್ತಿ ಹೇಳಕ್ ಪ್ರಯತ್ನ ಮಾಡ್ತೀವಿ. ಆ ರೀತಿ ಇಲ್ಲೂ ಕೂಡ ಆ ಕಾನೂನಿನ ಪ್ರಕ್ರಿಯೆ ಪಾಲನೆಯಲ್ಲಾಗಿರುವಂತ ಲೋಪದೋಷಗಳನ್ನ ಎತ್ತಿ ತೋರಿಸಿ ಅದನ್ನ ಅದ್ರ ಆಧಾರದ ಮೇಲೆ ಇವತ್ತು ಒಂದು ಹಂತದಲ್ಲಿ ತಡೆಯಾಜ್ಞೆ ಪಡೆಯಲಾಗಿದೆ. ಮತ್ತು ಅದರಲ್ಲಿ ಪ್ರಕ್ರಿಯೆ ಲೋಪದೋಷಗಳು ಮೇಲ್ನೋಟಕ್ಕೆ ಕೋರ್ಟಿಗೆ ಮನವರಿಕೆ ಆಗಿರೋದ್ರಿಂದ, ಕಂಡು ಬಂದಿರೋದ್ರಿಂದ ಈ ಆದೇಶವನ್ನು ಮಾಡಲಾಗಿದೆ. ಅದರ ಅರ್ಥ ಇವರು ತಪ್ಪಿತಸ್ಥರು ಅಂತಲ್ಲ, ತಪ್ಪಿತಸ್ಥರು ಅಲ್ಲನೂ ಅಂತಲ್ಲ. ಅದೆಲ್ಲ ತಪ್ಪಿತಸ್ಥರು ಹೌದು ಅಲ್ಲೋ ಅನ್ನೋದು ಬಂದು ಗೊತ್ತಾಗೋದು ತನಿಖೆ ಆಧಾರದ ಮೇಲೆ ನಂತರ. ಬಟ್ ಅಲ್ಲಿವರೆಗೆ ತನಿಖೆಗೆ ಇವ್ರು ಬಿಡ್ತಾರೋ ಇಲ್ವೋ ಅನ್ನೋದು ಅದು ಒಂದು ಯಕ್ಷ ಪ್ರಶ್ನೆನೆ.
ಹ್ಮ್ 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 ಫೈನ್ ಫೈನ್. ನಾನು ಚರ್ಚೆ.